ಮುಖಂಡರು, ಇವತ್ತಿನ ಸಭೆಯ ಉದ್ದೇಶ ಸರ್?
ಈ ದಿನದ ವಿಶೇಷ ಸಭೆಯ ಉದ್ದೇಶ ಸದಾಶಿವ ಆಯೋಗ ವರದಿಯ ಹೋರಾಟ ಸಮಿತಿ ರಾಜ್ಯದ ಎಲ್ಲ ಪ್ರಮುಖ ನಾಯಕರುಗಳು, ಎಲ್ಲ ನಮ್ಮ ವರ್ಗದ ಹಿರಿಯರು, ಕಿರಿಯರು, ರಾಜ್ಯ ಸಮಿತಿಯ ಸಮುದಾಯ ನಾಯಕರುಗಳು, ಮಾಜಿ ಎಂ ಎಲ್ ಸಿಗಳು, ಎಂ ಎಂ ಪಿಗಳು ಮತ್ತೆ ಎಂ ಎಲ್ ಎಗಳು, ಹಾಲಿ ಎಂ ಎಲ್ ಎಗಳು ಎಲ್ಲರೂ ಸೇರಿ ಬೆಂಗಳೂರು ರಾಜ್ಯ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾಗಮೋಹನ್ ದಾಸ್ ನ್ಯಾಯಮೂರ್ತಿ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಕರೆದು ನಾಗಮೋಹನ್ ದಾಸ್ ಅವರಿಗೆ ಇವತ್ತು ಸಮುದಾಯದ ಎಲ್ಲಾ ನಾಯಕರುಗಳು ಸೇರಿ ಸಭೆ ಮಾಡಿ ಸದಾಶಿವ ಆಯೋಗ ವರದಿನ ಜಾರಿ ಮಾಡಬೇಕಂತ ಇವತ್ತು ಒತ್ತಾಯ ಮಾಡಿದ್ದೇವೆ. ಸಭೆಯ ಮೂಲಕ ಅವರಿಗೆ ರಾಜ್ಯದ ಸಮುದಾಯ ನಾಯಕರುಗಳು, ಎಲ್ಲ ಜಾತಿಯ ಸಂಘಟನೆಗಳ ನಾಯಕರುಗಳೆಲ್ಲ ಸೇರಿ ವರ್ಗ ವರ್ಗ ವರ್ಗೀಕರಣ ಮಾಡಬೇಕೆಂದು ಮನವಿ ಕೊಟ್ಟಿದ್ದೇವೆ. ನಾಗಮೋಹನ್ ನಾಗಮೋಹನ್ ದಾಸ್ ರವರ ಹೇಳಿಕೆ ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದ ಸಮುದಾಯದವರು ತುಂಬಾ ಖುಷಿ ಪಟ್ಟಿದ್ದಾರೆ. ಆ ಖುಷಿಗೆ ಸಂಬಂಧಂತೆ ಅತಿ ಶೀಘ್ರದಲ್ಲಿ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಕು. ಸದಾಶಿವ ಆಯೋಗ ವರದಿ ಜಾರಿ ಮಾಡುವ ಸಮಯದಲ್ಲಿ ಈ ನಮ್ಮ ಸಮುದಾಯಕ್ಕೆ ಅತಿ ಹೆಚ್ಚು ಆದ್ಯತೆ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಬೇಗ ನಮ್ಮ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಕೆಂದು ಅವರಲ್ಲಿ ಮನವಿ ಮಾಡಿದ್ದೇವೆ. ಈ ಇವತ್ತಿನ ವಿಶೇಷ ದಿನ ನಮ್ಮ ಕೆಪಿಸಿಸಿ ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸೇನರವರು, ಎಚ್ ಆಂಜನೇಯರವರು, ಆ ಮತ್ತೆ ಚಂದ್ರಪ್ಪನವರು, ಆಮೇಲೆ ಆದಿಜಾಂಬವ ನಿಗಮ ಮಂಡಳಿ ಅಧ್ಯಕ್ಷರು ಮಂಜಣ್ಣನವರು, ಎಲ್ಲ ಕೆ ಎಚ್ ಸಾಹೇಬರು, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ಎಲ್ಲ ಎಂ ಎಲ್ ಸಿಗಳು, ಎಂ ಎಲ್ ಎರು ಎಲ್ಲರೂ ಸೇರಿ ಅತಿ ಖುಷಿಯಿಂದ ಸಮುದಾಯ ನಾಯಕರುಗಳಿಗೆ ಆ ಈ ಈ ಇವತ್ತಿನ ಶುಭ ಸಂದೇಶವಾಗಿದೆ. ನಾಗಮೋಹನ್ ದಾಸ್ ಅವರಿಗೆ ಧನ್ಯವಾದಗಳು. ಕರ್ನಾಟಕ ರಾಜ್ಯದ ಮಾದಿಗ ಸಮುದಾಯ ಒಗ್ಗಟ್ ಒಗ್ಗಟ್ಟಿನ ಎಲ್ಲ ಸಮುದಾಯ ನಾಯಕರುಗಳಿಗೂ ಆದಿಜಾಂಬ ಸಮುದಾಯದ ಎಚ್ ಆಂಜನೇಯರವರಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ನಡೆಸಿಕೊಟ್ಟ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನಾಯಕರ ಪರವಾಗಿ ಬೆಂಗಳೂರು ನಗರ ಜಿಲ್ಲೆ ಮಾದೇಪುರ ನಿವಾಸಿ ಬಸವರಾಜ್ ಅವರು ಧನ್ಯವಾದಗಳನ್ನು ತಲುಪಿಸುತ್ತೇವೆ.